ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ತನ್ನ ಬಳಿಗೆ ಬಂದ ಕುಂಭಕರ್ಣನನ್ನು ಮನ್ನಿಸಿ ಅನುನಯಿಸುತ್ತಾ ರಾಮನಿಂದ ತನಗುಂಟಾಗಿರುವ ಭಯವನ್ನು ತಿಳಿಸಿ ಹೇಗಾದರೂ ತನ್ನನ್ನು ಉದ್ಧರಿಸಬೇಕೆಂದು ಪ್ರಾರ್ಥಿಸಿದುದು ಎಂಬ ಅರವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಅತ್ತಲಾಗಿ ಮಹಾಪರಾಕ್ರಮಿಯಾಗಿ ಸಮರ ದುರ್ಜಯ ನೆನೆಸಿಕೊಂಡ ರಾಕ್ಷಸ ಸಿಂಹನಾದ ಕುಂಭಕರ್ಣನು ನಿದ್ರಾ ಭಂಗದಿಂದಲೂ ಮದ್ಯಪಾನದಿಂದಲೂ ಬಹಳ ಮತ್ತನಾಗಿ ಸಾವಿರಾರು ಮಂದಿ ರಾಕ್ಷಸ ವೀರರೊಡಗೂಡಿ ಹೊರಟು ಅತ್ಯಂತ ಕಾಂತಿ ವಿಶಿಷ್ಟವಾದ ರಾಜಬೀದಿಯನ್ನು ಹಿಡಿದು ಬರುತ್ತಿದ್ದನು. ದಾರಿಯುದ್ದಕ್ಕೂ ಪುರವಾಸಿಗಳು ಉಪ್ಪರಿಗೆಗಳ ಮೇಲೆ ನಿಂತು ನೋಡುತ್ತಾ ಇವನ ಮೇಲೆ ಪುಷ್ಪ ವರ್ಷಗಳನ್ನು ಕರೆಯುತ್ತಿದ್ದರು. ಇಷ್ಟೊಂದು ಮಹಾವೈಭವದಿಂದ ಆ ಕುಂಭಕರ್ಣನು ಬೀದಿಗಳನ್ನು ದಾಟಿ ಮುಂದೆ ಮುಂದೆ ಸಾಗಿ ಬಂದ ಮೇಲೆ ಅಲ್ಲಿ ಸುವರ್ಣ ಗವಾಕ್ಷಗಳ ಕಾಂತಿಯಿಂದ ಸೂರ್ಯನಂತೆ ದೇದೀಪ್ಯಮಾನವಾಗಿಯೂ ವಿಶಾಲವಾಗಿಯೂ ರಮಣೀಯವಾಗಿಯೂ ಇರುವ ರಾವಣನ ಅರಮನೆಯನ್ನು ಕಂಡನು. ಸೂರ್ಯನು ಮೇಘ ಸಮೂಹವನ್ನು ಪ್ರವೇಶಿಸುವಂತೆ ಕುಂಭಕರ್ಣನು ಆ ರಾಜಗೃಹದ ಹೊರಬಾಗಿಲನ್ನು ದಾಟುವಾಗ ದೇವೇಂದ್ರನು ಪದ್ಮಪೀಠದಲ್ಲಿರುವ ಬ್ರಹ್ಮದೇವನನ್ನು ನೋಡುವಂತೆ ದೂರದ ತೊಟ್ಟಿಯಲ್ಲಿ ಸಿಂಹಾಸನದಲ್ಲಿ ಕುಳಿತಿದ್ದ ತನ್ನಣ್ಣನಾದ ರಾವಣನನ್ನು ಕಂಡನು. ಈ ಕುಂಭಕರ್ಣನು ರಾಕ್ಷಸ ಸಮೂಹದಿಂದ ತುಂಬಿದ ರಾಜಗೃಹವನ್ನು ಪ್ರವೇಶಿಸುವಾಗ ತನ್ನ ಪದ್ಮನ್ಯಾಸಗಳಿಂದಲೇ ನೆಲವನ್ನು ನಡುಗಿಸುವಂತೆ ಮುಂದೆ ಬಂದನು. ಹೀಗೆ ಕುಂಭಕರ್ಣನು ತನ್ನಣ್ಣನಾದ ರಾವಣನ ಗೃಹವನ್ನು ಪ್ರವೇಶಿಸಿ ಒಳಬಾಗಿಲನ್ನು ದಾಟಿ ಅಲ್ಲಿ ಪುಷ್ಪಕ ವಿಮಾನದ ಮೇಲೆ ದುಃಖದಿಂದ ಕುಳಿತಿದ್ದ ತನ್ನಣ್ಣನನ್ನು ಕಂಡನು. ಇಷ್ಟರಲ್ಲಿ ರಾವಣನು ಕುಂಭಕರ್ಣನು ಬರುವುದನ್ನು ನೋಡಿ ಸಂತೋಷದಿಂದ ತಟ್ಟನೆ ಮೇಲೆದ್ದು ಸಮೀಪಕ್ಕೆ ಕರೆಸಿಕೊಂಡನು. ಆಮೇಲೆ ಮಹಾಬಲಾಢ್ಯನಾದ ಕುಂಭಕರ್ಣನು ಪೀಠದಲ್ಲಿ ಕುಳಿತಿದ್ದ ತನ್ನಣ್ಣನ ಕಾಲುಗಳನ್ನು ಹಿಡಿದು ನಮಸ್ಕರಿಸಿ, ಅಣ್ಣ, ಈಗ ನಾನು ಮಾಡಬೇಕಾದ ಕಾರ್ಯವೇನು ಎಂದು ವಿನಯದಿಂದ ಕೇಳಿದನು. ಈ ಮಾತನ್ನು ಕೇಳಿದೊಡನೆ ರಾವಣನಿಗೆ ಪರಮ ಸಂತೋಷವಾಯಿತು. ತಟ್ಟನೆ ತನ್ನ ಪೀಠದಿಂದ ಹಾರಿ ಆತನನ್ನು ಆಲಂಗಿಸಿಕೊಂಡನು. ತನ್ನಣ್ಣನಾದ ರಾವಣನ ಸತ್ಕಾರಗಳನ್ನು ನೋಡಿ ಸಂತೋಷಯುಕ್ತನಾದ ಕುಂಭಕರ್ಣನು ಅಲ್ಲಿ ಸುಂದರವಾದ ಒಂದು ದಿವ್ಯಾಸನವನ್ನೇರಿ ಕುಳಿತನು. ಆಮೇಲೆ ಕುಂಭಕರ್ಣನು ಆಸನದಲ್ಲಿ ಕುಳಿತಿದ್ದ ಹಾಗೆಯೇ ಸಹಜವಾದ ಕೋಪದಿಂದ ಕೆಂಪೇರಿದ ಕಣ್ಣುಳ್ಳವನಾಗಿ ರಾವಣನನ್ನು ಕುರಿತು, ಎಲೆ ರಾಜೇಂದ್ರನೇ, ನಿದ್ರಿಸುತ್ತಿದ್ದ ನನ್ನನ್ನು ನೀನು ಇಷ್ಟೊಂದು ಆತುರದಿಂದ ಎಬ್ಬಿಸಿದ ಕಾರಣವೇನು? ಈಗ ನಿನಗೆ ಯಾರಿಂದ ಭಯ ಉಂಟಾಗಿರುವುದು? ಈಗ ನನ್ನ ಕೈಯಿಂದ ಯಾರು ಸಾಯಬೇಕಾಗಿರುವುದು ಹೇಳು ಎಂದನು. ಆಗ ರಾವಣನು ಕೋಪದಿಂದ ಉಕ್ಕುತ್ತಿರುವ ತನ್ನ ತಮ್ಮನಾದ ಕುಂಭಕರ್ಣನನ್ನು ನೋಡಿ ತಾನು ಕಣ್ಣಾಲೆಗಳನ್ನು ತಿರುಗಿಸುತ್ತಾ, ಎಲೆ ಬಲಾಢ್ಯನೇ, ನೀನು ಮಲಗುವುದಕ್ಕೆ ಹೋಗಿ ಇದುವರೆಗೆ ಹೆಚ್ಚು ದಿನಗಳಾದುದರಿಂದ ಸುಖ ನಿದ್ರೆಯಲ್ಲಿದ್ದ ನಿನಗೆ ಈಗ ರಾಮನಿಂದ ನನಗುಂಟಾಗಿರುವ ಭಯವು ತಿಳಿದಿಲ್ಲ. ಇದು ಈಗ ದಶರಥ ಪುತ್ರನಾದ ಬಲಾಢ್ಯನಾದ ರಾಮನು ಸುಗ್ರೀವ ಸಹಿತನಾಗಿ ಸಮುದ್ರವನ್ನು ದಾಟಿ ಬಂದುದಲ್ಲದೆ ನಮ್ಮನ್ನು ಸಮೂಲವಾಗಿ ಭೇದಿಸುತ್ತಿರುವನು, ನಮ್ಮ ಮೂಲ ಬಲವನ್ನು ನಾಶ ಮಾಡುತ್ತಿರುವನು. ಆ ರಾಮನು ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿಸಿ ಅದನ್ನು ನಿರಾಯಾಸವಾಗಿ ದಾಟಿ ಬಂದು ಲಂಕೆಯ ವನೋಪವನಗಳನ್ನೆಲ್ಲ ಒಂದೇ ವಾನರ ರೂಪವಾದ ಸಮುದ್ರವನ್ನಾಗಿ ಮಾಡಿಬಿಟ್ಟಿರುವನು ನೋಡು. ನಮ್ಮಲ್ಲಿ ಅನೇಕ ರಾಕ್ಷಸ ಪ್ರಧಾನರು ಯುದ್ಧದಲ್ಲಿ ವಾನರರಿಂದ ಹತರಾದರು. ಇದುವರೆಗೆ ಒಂದಾವೃತ್ತಿಯಾದರೂ ಯುದ್ಧದಲ್ಲಿ ವಾನರರು ಸತ್ತುದನ್ನಾಗಲಿ ಇವರಿಗೆ ಪರಾಜಯ ಉಂಟಾದುದನ್ನಾಗಲಿ ನಾನು ಕೇಳಲಿಲ್ಲ. ಇದೇ ನಮಗೆ ಈಗ ಸಂಭವಿಸಿರುವ ಮಹಾಭಯವು. ಎಲೆ ಬಲಾಢ್ಯನೇ, ಈಗ ಈ ಲಂಕೆಯನ್ನು ರಕ್ಷಿಸಿಕೊಳ್ಳುವ ಭಾರವು ನಿನಗೆ ಸೇರಿದೆ. ಆ ವಾನರರನ್ನು ನೀನೇ ಕೊಲ್ಲಬೇಕಾಗಿರುವುದು. ಇದಕ್ಕಾಗಿಯೇ ನಿನ್ನನ್ನು ಎಚ್ಚರಗೊಳಿಸಿರುವೆನು. ವತ್ಸ ಕುಂಭಕರ್ಣ, ಈಗ ನನ್ನ ದುರವಸ್ಥೆಯನ್ನು ನಾನು ಏನೆಂದು ಹೇಳಲಿ? ನನ್ನ ಸಕಲೈಶ್ವರ್ಯವೂ ಕ್ಷೀಣಿಸಿತು. ಲಂಕೆಯಲ್ಲಿದ್ದ ಮುಖ್ಯ ರಾಕ್ಷಸರೆಲ್ಲರೂ ಹತರಾದರು. ಕೆಲವು ಮಂದಿ ಮುದುಕರು ಮಕ್ಕಳು ಮಾತ್ರವೇ ಉಳಿದಿರುವರು. ಈಗ ನೀನು ಈ ನನ್ನ ದುಸ್ಥಿತಿಯನ್ನು ಚೆನ್ನಾಗಿ ಪರ್ಯಾಲೋಚಿಸಿ ಈ ಲಂಕೆಯನ್ನು ರಕ್ಷಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸು. ಇದೊಂದು ದುಷ್ಕರ ಕಾರ್ಯವನ್ನು ನಡೆಸಿಕೊಡಬೇಕು. ಎಲೆ ಪರಂತಪನೆ, ಇದುವರೆಗೆ ನಾನು ಯಾವಾಗಲೂ ನಿನ್ನನ್ನು ಹೀಗೆ ನಿರ್ಬಂಧಿಸಿ ಮಾತಾಡಿದವನಲ್ಲವಷ್ಟೇ. ನಿನ್ನಲ್ಲಿ ನನಗೆ ವಿಶೇಷವಾದ ಸ್ನೇಹ ಗೌರವಗಳುಂಟು. ರಾಕ್ಷಸೋತ್ತಮನೇ, ದೇವಾಸುರ ಯುದ್ಧಗಳಲ್ಲಿ ನೀನು ಅನೇಕಾವರ್ತಿ ದೇವತೆಗಳನ್ನು ಜಯಿಸಿ ಓಡಿಸಿರುವೆ. ಅನೇಕ ದೈತ್ಯರನ್ನು ಯುದ್ಧದಲ್ಲಿ ಜಯಿಸಿರುವೆ. ನಿನ್ನ ವೀರ್ಯವು ಎಂತಹವರಿಗೂ ಭಯವನ್ನು ಹುಟ್ಟಿಸುವುದರಲ್ಲಿ ಸಂದೇಹವಿಲ್ಲ. ಆದುದರಿಂದ ಈಗ ನೀನು ಆ ಪರಾಕ್ರಮಗಳೆಲ್ಲವನ್ನು ಉಪಯೋಗಿಸಬೇಕು. ಸಮಸ್ತ ಭೂತಗಳಲ್ಲಿಯೂ ನಿನಗೆ ಸಮಾನನಾದ ಬಲಾಢ್ಯನನ್ನು ನಾವು ಕಾಣೆವು. ಇದರ ಮೇಲೆ ಯುದ್ಧದಲ್ಲಿಯೂ ನಿನಗೆ ಬಹಳ ಪ್ರೀತಿಯುಂಟು. ಬಂಧು ಜನಗಳಲ್ಲಿಯೂ ನೀನು ಬಹಳ ಪ್ರೀತಿಯುಳ್ಳವನು. ಆದುದರಿಂದ ಈಗ ನನಗೆ ಪ್ರಿಯವಾಗಿಯೂ ಹಿತವಾಗಿಯೂ ಇರುವ ಪ್ರೀತಿಗೆ ಅನುಗುಣವಾಗಿಯೇ ನಡೆಸಿಕೊಡಬೇಕು. ಬಿರುಗಾಳಿಯು ಹೆಚ್ಚಿ ಶರತ್ಕಾಲದ ಮೇಘಗಳನ್ನು ಧ್ವಂಸ ಮಾಡುವಂತೆ ಈಗ ನೀನು ನಿನ್ನ ಮಹಾವೀರ್ಯದಿಂದ ಶತ್ರು ಸೈನ್ಯಗಳನ್ನು ಹುಟ್ಟಡಗಿಸಬೇಕು ಎಂದನು. ಇಲ್ಲಿಗೆ ಅರವತ್ತೆರಡನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.